ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ English trainer Anil Kumar. English Ocean ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ನೀವು ಈ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ನಿಮ್ಮ ಸೆಲ್ ಫೋನ್ಗೆ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. I am ready to teach you English. ಸ್ನೇಹಿತರೆ, ಈ ಚಾನಲ್ನಲ್ಲಿ ನಿಮಗೆ ನಾನು ಹಾಕೋ ವಿಡಿಯೋಸ್ ಎಲ್ಲ ವಿಡಿಯೋಗಳು ನಿಮಗೆ ಸರದಿ ಪ್ರಕಾರ ಇರುತ್ತೆ, ನಂಬರ್ ಇರುತ್ತೆ. ಸರದಿ ಪ್ರಕಾರದಲ್ಲಿ ನೀವು ವಿಡಿಯೋಗಳನ್ನು ನೋಡ್ತಾ ಹೋದರೆ ನಿಮಗೆ ಇಂಗ್ಲೀಷನ್ನು ಸುಲಭವಾಗಿ ಕಲಿಬಹುದು. ಓಕೆ, ಸೊ ಇಂಗ್ಲೀಷನ್ನು ಮಾತಾಡೋದಾಗಲಿ ಅಥವಾ ಇಂಗ್ಲೀಷನ್ನು ಓದೋದಾಗಲಿ ನೀವು ಸಿಂಪಲ್ ಆಗಿ ಸುಲಭವಾಗಿ ಕಲಿಬಹುದು. ನೀವು ಚಾನಲಲ್ಲಿ ವಿಡಿಯೋ ಒಂದಾದ ನಂತರ ಒಂದು ಬರೋದಿಲ್ಲ ಅಂತ ಅನ್ಕೊಂಡಿದ್ದೀರಾ. ಸೊ ನಾನು ಎಲ್ಲ ವಿಡಿಯೋಗೂ ನಿಮಗೆ ನಂಬರ್ ಹಾಕಿರ್ತೀನಿ. ಆ ನಂಬರ್ ಪ್ರಕಾರ ನೀವು ಹೋದರೆ ನೀವು ಸಿಂಪಲ್ ಆಗಿ ಇಂಗ್ಲೀಷನ್ನು ಕಲಿಬಹುದು. ಓಕೆ, ಸೊ ಈ ವಿಡಿಯೋಗೆ ಈಗಲೇ ಒಂದು ಲೈಕನ್ನು ಕೊಟ್ಬಿಡಿ. ಹಾಗೆ ನಿಮಗೆ ಏನಾದರೂ ಸಂದೇಹ ಇದ್ದರೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಬಹುದು. ದಯವಿಟ್ಟು ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ. ಇದೊಂದು ವಿಶೇಷ ಸೂಚನೆ, ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷ್ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಓದಿಲ್ಲ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೂ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನೀವು ಕೆಲಸ ಇರ್ಬೋದು, ಮನೆಯಲ್ಲಿ ಇರ್ಬೋದು, ಅಥವಾ ನೀವು ಯಾವುದೋ ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ ಜಾಯ್ನ್ ಆಗಬಹುದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ಸೊ ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ನೀವು ಕರೆಕ್ಟ್ ಅರ್ಥ ಮಾಡ್ಕೊಂಡ್ರೆ ಮಿಕ್ಕಿದ ಎಲ್ಲ ಟೆನ್ಸ್ಗಳು ನಿಮಗೆ ಈಸಿ ಆಗ್ತಾ ಹೋಗುತ್ತೆ. ಸ್ವಲ್ಪ ಚೇಂಜಸ್ ಇರುತ್ತೆ ಅಷ್ಟೇ, ಬಟ್ ಅದು ನಿಮಗೆ ಕರೆಕ್ಟ್ ಕನೆಕ್ಟ್ ಆಗ್ತಾ ಹೋಗುತ್ತೆ. Okay, so first simple present tense ಸ್ವಲ್ಪ ನಾವು ಡೀಟೇಲ್ ಆಗಿ ಎಲ್ಲೆಲ್ಲಿ ಬಳಸಬಹುದು, ಯಾವ ಯಾವ ತರ ಸೆಂಟೆನ್ಸ್ ಮಾಡ್ಬೋದು, ಅದರಲ್ಲಿ ಯಾವ ಯಾವ ತರ ಅನ್ನೋದಕ್ಕಿಂತ ಫಸ್ಟ್ ಎಲ್ಲೆಲ್ಲಿ ಬಳಸಬಹುದು ಅನ್ನೋದನ್ನ ನೋಡೋಣ. ಓಕೆ, ಈಗ ಕ್ಲಾಸ್ ಕ್ಲಾಸಲ್ಲಿ ನಾವು ಎಲ್ಲಿ ಮಾಡಿದ್ವಿ, ನಿಮಗೆ ಇಲ್ಲಿವರೆಗೆ ಆಗಿತ್ತಲ್ಲ. ಓಕೆ, ಸೊ ಇದನ್ನ ನಾನು ನಿಮಗೆ ಹೇಳಿದೆ, right? I wake up, I woke up ಅಥವಾ I didn't wake up. ಹಾಂ, ಇದು ತಾನೆ. ಓಕೆ, ಆನೆ ಶಬ್ದ ಮಾಡೋದಕ್ಕೆ ಏನು ಹೇಳ್ತೀವಿ? ಗೀಳಿಡುವುದು. ಹಾಗೆ ನಾಯಿಗೆ ಬೊಗಳುವುದು. ಬೆಕ್ಕು ಅದು ನಮಗೆ ಗೊತ್ತಿಲ್ಲ ಅದೇನು ಸೌಂಡ್ ಮಾಡುತ್ತೆ ಅದು. ಅದರ ಬೆಕ್ಕು ಬೆಕ್ಕು ಸೌಂಡ್ ಮಾಡೋದಕ್ಕೆ ಏನು ಮ್ಯೂ ಕೊಡೋದಾ? ಬೆಕ್ಕು ಕೂಗುತ್ತೆ, ಮ್ಯೂ ಅನ್ನುತ್ತೆ, ಮ್ಯೂ ಕೊಡೋದು, something like. Okay, so the lion roars. The lion roars ಅಂದ್ರೆ ಸಿಂಹ ಗರ್ಜಿಸುತ್ತೆ, ಸಿಂಹ ಗರ್ಜಿಸುತ್ತದೆ, roar. Okay, the bird sings. The bird sings, ಹಕ್ಕಿ ಹಾಡುತ್ತದೆ. The fish swims, ಮೀನು ಈಜುತ್ತದೆ. The horse gallops. The horse gallops. Gallops ಅಂದರೆ ಅದು ನಡೆಯೋದಕ್ಕೆ ಆ ಸೌಂಡಿಗೆ ಗ್ಯಾಲಪ್ಸ್ ಅಂತ ಹೇಳೋದು. The rabbit hops. ಇದು ಕುದುರೆ, ಕುದುರೆ ಅದಕ್ಕೇನದು ಕುದುರೆ ನಡಿಗೆಗೆ ಅದಕ್ಕೆ ಗ್ಯಾಲಪ್ಸ್ ಅಂತ ಹೇಳೋದು. The rabbit hops. Rabbit ಅಂದರೆ ಮೊಲ, ಮೊಲ ನಡೆಯಕ್ಕೆ ಬರುತ್ತೆ, ಅದು ನಡೆಯುತ್ತಾ? ನಡಿಬೋದು, ಬಟ್ ಜಾಸ್ತಿ ಅದು ಜಿಗಿಯುತ್ತೆ, right? The turtle moves. Turtle ಅಂದರೆ ಆಮೆ. The turtle moves, move ಅಂದರೆ ಚಲಿಸೋದು. The monkey swings.
ಕೋತಿ ಸ್ವಿಂಗ್ಸ್. ಸ್ವಿಂಗ್ಸ್ ಅಂದರೆ ಒಂದು ರೆಂಬೆ ಕೊಂಬೆಯಿಂದ ಇನ್ನೊಂದು ಹಾರೋದು, ಜೋಕಾಲಿ ಆಡೋ ಥರ ಹಾಡೋದು, ಅದಕ್ಕೆ that is called swings. Okay, ಅರ್ಥ ಆಯ್ತಲ್ಲ ನಿಮಗೆ? ಸೊ ಈ ವರ್ಡ್ಸ್ ನೆನ್ಪಿಟ್ಕೊಳ್ಳೋ ಅವಶ್ಯಕತೆ ಇಲ್ಲ ಈಗ ಈಗ ಅಟ್ ಈ ಲೆವೆಲಲ್ಲಿ. ಬಟ್ ನಾನು ಹೇಳ್ತಾ ಇರೋದು there are hundred percent possibility that you have to use the S form with any forms of nouns. Okay, so barks, purrs, trumpets, roars, sings, swims, gallops, hops, moves, swings. Got it? Next, things ಅಂತ ಹೇಳಿದ್ನಲ್ಲ, ಥಿಂಗ್ಸ್ ಅಂದ್ರೇನು? ವಸ್ತುಗಳು. ಓಕೆ, ವಸ್ತುಗಳು. ಈಗ ಇವೆಲ್ಲ ಸೆಂಟೆನ್ಸ್ ನಾನು ನಿಮಗೆ ಹೇಳ್ತಾ ಇದ್ದೀನಿ, ಇದೆಲ್ಲ ಪಾಸಿಟಿವ್ ಸೆಂಟೆನ್ಸ್. ಇದನ್ನೇ ನೆಗೆಟಿವ್ ಮಾಡ್ಬೋದು, ಇದಕ್ಕೆ ಪ್ರಶ್ನೆ ಮಾಡ್ಬೋದು. ಓಕೆ, ಪಾಸಿಟಿವ್ ಪ್ರಶ್ನೆ ಮಾಡ್ಬೋದು, ನೆಗೆಟಿವ್ ಪ್ರಶ್ನೆ ಮಾಡ್ಬೋದು. ಎಲ್ಲ ಇಲ್ಲೇ ಸುತ್ತ ನಾವು ಇಲ್ಲೇ ಸುತ್ತಾಡ್ತಿರ್ತೀವಿ ಫಸ್ಟಿಗೆ, ಆಮೇಲೆ ಮುಂದಕ್ಕೆ ಹೋಗೋದು. ಓಕೆ, the car, car. ಈಗ ಕಾರ್ ಬಗ್ಗೆ ನೀವು ಒಂದು ಒಂದು ಕಾರ್ ಒಂದು ಕ್ರಿಯೆ ಮಾಡುವಂಥದ್ದು ಏನು ಹೇಳ್ಬೋದು? ಕಾರು ಕ್ರಿಯೆ ಚಲಿಸುತ್ತಿದೆ. ಓಕೆ, ಕಾರು ಶಬ್ದ ಮಾಡ್ತಾ ಇದೆ ಅಲ್ವಾ? ಇನ್ನೇನು ಕೆಲವು ಅಷ್ಟು ಅಂದರೆ ಥಿಂಗ್ಸ್, ವಸ್ತುಗಳಿಗೆಲ್ಲ ಜಾಸ್ತಿ ನಾವು ಕ್ರಿಯಾಪದಗಳನ್ನು ಜಾಸ್ತಿ ಕೊಡ್ಲಿಕ್ಕೆ ಆಗೋದಿಲ್ಲ. But still let see, the car moves on the road. Car ರೋಡಲ್ಲಿ ಚಲಿಸುತ್ತದೆ. The book
car ರೋಡಲ್ಲಿ ಓಡುತ್ತದೆ.
ರನ್ಸ್ ಅಥವಾ ಮೂವ್ಸ್ ಅಂತ ಹೇಳ್ಬೋದು. ಅದೇ the book contains, the book contains interesting stories. Contains ಅಂದರೆ ಇಂಗ್ಲೀಷಲ್ಲಿ, ಕನ್ನಡದಲ್ಲಿ ಅದು ಜಾಸ್ತಿ ಆ ಥರ ಬಳಸೋದಿಲ್ಲ. English the book contains interesting stories. ಆ ಪುಸ್ತಕದಲ್ಲಿ, ಆ ಪುಸ್ತಕ ಒಳ್ಳೆ ಇಂಟ್ರೆಸ್ಟಿಂಗ್ ಕಥೆಗಳನ್ನು ಒಳಗೊಂಡಿದೆ, ಒಳಗೊಂಡಿರುವುದು, ಒಳಗೊಂಡಿರುತ್ತದೆ. ಕಂಟೈನ್ಸ್, ಅದಕ್ಕೆ ಕಂಟೈನ್ಸ್ ಅಂತ ಹೇಳ್ತೀವಿ. It contains, contains. The table supports. ಈಗ ಟೇಬಲ್ ಬಗ್ಗೆ ಈಗ ನಾನು ವಸ್ತು ತಗೊಂಡಿದ್ದೀನಿ, ವಸ್ತು ತಗೊಂಡು ವಸ್ತುಗಳಲ್ಲಿ ಎಷ್ಟು ಸೆಂಟೆನ್ಸ್, ಯಾವ ಥರ ಸೆಂಟೆನ್ಸ್ ಮಾಡೋದು ಅಂತ ನಾನು ಹೇಳ್ತಾ ಇದ್ದೀನಿ ನಿಮಗೆ. The table, table ಒಂದು ವಸ್ತು. The table supports objects placed on it. The table supports object placed on it. Okay, so ಇದು ಸೆಂಟೆನ್ಸ್ ದೊಡ್ಡದಾಯಿತು, ಬಟ್ ನಾನು ಸಿಂಪಲ್ ಆಗಿ ಹೇಳ್ತೀನಿ. ಟೇಬಲ್ ಮೇಲೆ ನಾವು ಏನಾದರೂ ಸ ವಸ್ತುಗಳನ್ನು ಇಟ್ಟರೆ ಅದು ಅದು ಬೀಳದಂಗೆ ಆ ಟೇಬಲ್ ನೋಡ್ಕೊಳ್ಳುತ್ತೆ, ಅದರ ವೆಯ್ಟಿಗೆ ತಕ್ಕಂತೆ. ಓಕೆ, ಸೊ the support ಮಾಡುತ್ತೆ. ಏನಕ್ಕೆ? ವಸ್ತುಗಳು, ಆಬ್ಜೆಕ್ಟ್, ವಸ್ತುಗಳು ಅದರ ಮೇಲೆ ಇಟ್ಟಾಗ ಅದು ಸಪೋರ್ಟ್ ಮಾಡುತ್ತೆ, ಹಿಡ್ಕೊಳ್ಳಿಕ್ಕೆ ಸಪೋರ್ಟ್ ಮಾಡುತ್ತೆ. The chair ವಸ್ತು, ಪ್ರೊವೈಡ್ಸ್, ಪ್ರೊವೈಡ್ಸ್ ಒದಗಿಸುತ್ತದೆ. ಏನನ್ನ? ಅ ಪ್ಲೇಸ್ ಟು ಸಿಟ್, ಕೂತ್ಕೊಳ್ಳಿಕ್ಕೆ ಒಂದು ಜಾಗವನ್ನು ಒದಗಿಸುತ್ತದೆ. ಚೇರ್ ಬಗ್ಗೆನೂ ನಾವು ಸೆಂಟೆನ್ಸ್ ಮಾಡ್ಬೋದು ನೋಡಿ, ವರ್ಬ್ ಹಾಕೊಂಡು. ಓಕೆ, the computer, computer ಏನು ಮಾಡುತ್ತೆ? ಪ್ರಾಸೆಸಸ್ ಇನ್ಫಾರ್ಮೇಶನ್, ಕಂಪ್ಯೂಟರ್ ಇನ್ಫಾರ್ಮೇಶನ್ನ ಪ್ರಾಸೆಸ್ ಮಾಡುತ್ತೆ. ಸೊ ಎಸ್ ಇ ಎಸ್ ಇದೆ. The phone rings, phone ring ಆಗುತ್ತೆ. The bicycle rolls along the path, bicycle roll roll ಆಗುತ್ತೆ. ಸೊ ರೋಲ್ ಆಗುತ್ತೆ ಅಲ್ವಾ, ಅದು ವೀಲು ರೋಲ್ ಆಗುತ್ತೆ. ಸೊ ಅದಕ್ಕೆ rolls along the path. The television displays videos, T V ವಿಡಿಯೋನ ಡಿಸ್ಪ್ಲೇ ಮಾಡುತ್ತೆ. The backpack carries belongings, backpack ಅಂದ್ರೆ is nothing but bag. Bag carries belongings, belongings ಅಂದ್ರೆ ನಮಗೆ ಬೇಕಾಗಿರುವ, ನಮಗೆ ಸಂಬಂಧಪಟ್ಟಿರುವ ವಸ್ತುಗಳನ್ನು ಒಯ್ಯುತ್ತದೆ.
ಒಯ್ಯುತ್ತದೆ, carries. The guitar produces music. Guitar ಒಂದು ವಸ್ತು. ಗಿಟಾರ್ ಏನು ಮಾಡುತ್ತೆ? ಅದು ಮ್ಯೂಸಿಕ್ಕನ್ನು ಪ್ರೊಡ್ಯೂಸ್ ಮಾಡುತ್ತೆ, ಮ್ಯೂಸಿಕ್ಕನ್ನು ಹೊರಹೊಮ್ಮಿಸುತ್ತದೆ ಅಥವಾ ಮ್ಯೂಸಿಕ್ಕನ್ನು ಮಾಡುತ್ತದೆ. ಅಂದರೆ ಬೇರೆ ಯಾರಾದರೂ ಅದನ್ನು ಮೀಟಬೇಕು, ಆವಾಗಲೇ ಅದು ಮ್ಯೂಸಿಕ್ ಪ್ರೊಡ್ಯೂಸ್ ಮಾಡುತ್ತೆ. ಸೊ ಎಲ್ಲದನ್ನು ನೀವು ವಸ್ತು ತಗೊಂಡಾಗಲೂ ಇದೆಲ್ಲ ನಮಗೆ ಈಗ ಗೊತ್ತಾಗೋದಿಲ್ಲ, ಮುಂದೆ ಮಾತಾಡ್ತಾ ಮಾತಾಡ್ತಾ ಅದು ಆಟೋಮೆಟಿಕ್ ಆಗಿ ನಮಗೆ ಇಲ್ಲಿ ಎಸ್ ಹಾಕಲೇಬೇಕು. ಹಾಕದೇ ಇದ್ರೇ ಅದು that is a mistake. Okay, so ಅರ್ಥ ಆಗ್ತಿದೆಯಲ್ಲ ಎಲ್ರಿಗೂ? ನಿಮಗೀಗ ತುಂಬ ತುಂಬ ಡೀಟೇಲ್ ಆಗಿದೆ. ಎಸ್, ಡೀಟೇಲ್ ಆಗಿ ಹೋಗಲೇಬೇಕು ನಾವು, ಯಾಕೆಂದರೆ ಇಲ್ಲಾಂದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ಮುಂದೆ ನಿಮಗೆ ನಿಮಗೆ ಸಮಸ್ಯೆ ಬರುತ್ತೆ. ಇದು ಅಲ್ಲಿ ನಾವು ಗೊತ್ತೇ ಆಗಿ ಇದು ಹೇಳಲೇ ಇಲ್ವಲ್ಲ, ಇದು ಥಿಂಗ್ಸ್ ಬಗ್ಗೆ ಹೇಳಲಿಲ್ಲ, ಆನಿಮಲ್ಸ್ ಬಗ್ಗೆ ಹೇಳಲಿಲ್ಲ ಅನ್ನೋದಿರಬಾರ್ದು. ಓಕೆ, ಸೊ ನೌನ್ಸ್, ಎಲ್ಲ ನೌನ್ಸನ್ನು ನಾವು ಎಲ್ಲ ಟೆನ್ಸಲ್ಲಿ ಯಾವುದೇ ಟೆನ್ಸಲ್ಲಿ ತೊಗೊಂಡಾಗಲೂ ಅದನ್ನು ಯೂ ಕರೆಕ್ಟಾಗಿ ಯೂಸ್ ಮಾಡೋಕೆ ಗೊತ್ತಿರಬೇಕು. ಯಾಕೆಂದರೆ ಎಲ್ಲದೂ ಬರ್ಬೋದು. ಮಾತಾಡಬೇಕಾದ್ರೆ ನಾಯಿ ಬಗ್ಗೆ ಮಾತಾಡ್ಬೋದು, ಕ್ಯಾಟ್ ಬಗ್ಗೆ ಮಾತಾಡ್ಬೋದು, ಬೆಕ್ಕಿನ ಆನಿಮಲ್ ಬಗ್ಗೆ, ಯಾವ ಆನಿಮಲ್ ಬಗ್ಗೆ ಬೇಕಾದ್ರೂ ಮಾತಾಡ್ಬೋದು, ಅಥವಾ ನೀವು ಥಿಂಗ್ಸ್ ಬಗ್ಗೆ obviously, right? Okay, next next ನೋಡೋಣ. ನೆಕ್ಸ್ಟ್ ಬಂದು ಎಮೋಷನ್ಸ್. ಎಮೋಷನ್ಸ್ ಅಂದ್ರೆ ಎಮೋಷನ್ಸ್ ಅಂದ್ರೆ ಏನು? ಫೀಲಿಂಗ್ಸ್, ಭಾವನೆಗಳು. ಭಾವನೆಗಳನ್ನ ಇಟ್ಕೊಂಡು ನಾವು ಸೆಂಟೆನ್ಸ್, ಅಫ್ಕೋರ್ಸ್ ಭಾವನೆಗಳನ್ನ ನಾವು ಕರೆಕ್ಟಾಗಿ ಟೆನ್ಸಲ್ಲೇ ಯೂಸ್ ಮಾಡಬೇಕು. ಈಗ ಪ್ರೆಸೆಂಟ್ ಟೆನ್ಸಲ್ಲಿ, ಸಿಂಪಲ್ ಪ್ರೆಸೆಂಟ್ ಟೆನ್ಸಲ್ಲಿ ಅಂತ ಬಂದಾಗ ನೋಡಿ, ಇದು ಇಲ್ಲಿ ನೋಡಿ, love brings us together. Okay, ಇದ್ರ ಮೀನಿಂಗ್ ಏನು ಜಾಸ್ತಿ ತಿಳ್ಕೊಳ್ಳೋದು ಈಗೇನು ಅವಶ್ಯಕತೆ ಇಲ್ಲ ನಿಮಗೆ. ನಾನು ಸೆಂಟೆನ್ಸ್ ಹಿಂಗೆ ಬರುತ್ತೆ ಅಂತ ಹೇಳ್ತಾ ಇರೋದು, ಯಾಕಂದ್ರೆ ಎಲ್ಲ ನೌನ್ಸನ್ನು ತೊಗೊಂಡಾಗ ಅದರಲ್ಲಿ ಕ್ಲಾರಿಟಿ ಇರಬೇಕು. ಲವ್ ಬ್ರಿಂಗ್ಸ್ ಅಸ್ ಟುಗೆದರ್, ಎಲ್ಲ ವರ್ಬಲ್ಲೂ ನಿಮಗೆ ಎಸ್ ಅನ್ನು ಗಮನಿಸಿ ನೀವು ದಯವಿಟ್ಟು, ಬೇರೆ ಯಾವುದು ಗಮನಿಸ್ತಾ ಇದ್ರು ಎಸ್ ಅನ್ನು ಗಮನಿಸಿ. Brings, brightens, demands, allows, fuels, triggers, reshapes, drives, heightens, nurtures. Okay, so ಇಲ್ಲಿ ನೋಡಿ, ಲವ್ ಬ್ರಿಂಗ್ಸ್ ಅಸ್ ಟುಗೆದರ್, ಪ್ರೀತಿ ನಮ್ಮನ್ನ ಒಂದು ಮಾಡುತ್ತದೆ, ಒಟ್ಟಿಗೆ ತದೆ. ಪ್ರೀತಿಗೆ ನಾವು ತದೆ ಅಂತ ತಾನೇ ಯೂಸ್ ಮಾಡಬೇಕು, ಮಾಡುತ್ತೆ. Happiness brightens life, bringing joy. Happiness ಅಂದರೆ ಸಂತೋಷ, ಬ್ರೈಟನ್ಸ್ ಅಂದರೆ ಜೀವನವನ್ನು <clears throat> ಇನ್ನೂ ಪ್ರಕಾಶಮಾನವಾಗಿ ಮಾಡೋದು, ಇನ್ನು ಬೆಳಕು ಕೊಡುವಂಥದ್ದು ಜೀವನಕ್ಕೆ. ಬ್ರಿಂಗಿಂಗ್ ಜಾಯ್, ಸಂತೋಷ ಅಂದರೆ ಸಂತೋಷ, ಜಾಯ್ ಎರಡು, ಹ್ಯಾಪಿನೆಸ್ ಜಾಯ್ ಎರಡು ಒಂದೇ, ಅದು ಬೇರೆ ಮೀನಿಂಗ್ ಅಷ್ಟೇ. ಆಂಗರ್ ಡಿಮಾಂಡ್ಸ್ ಆಕ್ಷನ್. ಆಂಗರ್ ಅಂತ ಹೇಳಿದ್ರೆ ಕೋಪ, ಡಿಮಾಂಡ್ಸ್ ಆಕ್ಷನ್. ಕೋಪ ಬಂದಾಗ ಏನಾದರೂ ಆಕ್ಷನ್ ಮಾಡಲೇಬೇಕು ಅಂತ ಅನ್ಸುತ್ತೆ, demands. Sadness allows for healing and growth. Sadness ದುಃಖ, ದುಃಖದಿಂದ ದುಃಖ ಏನು ಮಾಡುತ್ತೆ ನಮಗೆ? ಸೊ ಯಾವ ಇಸಿ ಏನೇ ತಗೊಂಡ್ರು ಏನು ಮಾಡುತ್ತೆ ಅನ್ನೋದು ಮುಖ್ಯ. ಯಾವುದು ಅದು ಮಾಡುತ್ತೆ ಅಂತ ನಾವು ಬಂದಾಗ ಅದಕ್ಕೆ ನಾವು ಇದನ್ನ ಮಾಡುತ್ತೆ, ಪ್ರೀತಿ ಇದು ಮಾಡುತ್ತೆ, ದುಃಖ ಇದು ಮಾಡುತ್ತೆ, ಕೋಪ ಇದು ಮಾಡುತ್ತೆ, ಆಮೇಲೆ ಇನ್ನೇನು ಎಕ್ಸೈಟ್ಮೆಂಟ್, ಎಕ್ಸೈಟ್ಮೆಂಟ್ ಅಂದ್ರೆ ತುಂಬ ಎಕ್ಸೈಟ್ ಆಗಿ ಅದೇನು ಮಾಡುತ್ತೆ, ಫಿಯರ್ ಭಯ ನಿಮ್ಗೆ ಏನು ಮಾಡುತ್ತೆ, ಸರ್ಪ್ರೈಸ್ ಆಶ್ಚರ್ಯ ಏನು ಉಂಟು ಮಾಡುತ್ತೆ, ಎನ್ವಿ, ಎನ್ವಿ ಅಂದರೆ ಅಸೂಯೆ ಏನು ಮಾಡುತ್ತೆ, ಆಂಗ್ಸೈಟಿ, ಆಂಗ್ಸೈಟಿ ಅಂದರೆ ಖಿನ್ನತೆ ಅದೇನು ಮಾಡುತ್ತೆ, ಗ್ರಾಟಿಟ್ಯೂಡ್ ಕೃತಜ್ಞತೆ ಏನು ಮಾಡುತ್ತೆ. ಸೊ ಏನು ಮಾಡುತ್ತೆ ಅದಕ್ಕೆ ಆನ್ಸರ್ ಏನು? ಇದು ಮಾಡುತ್ತೆ ಅಥವಾ ಇದು ಮಾಡುತ್ತದೆ. ಈ ತದೆ ಮತ್ತೆ ತೇ, ಈ ನಾವು ಏನೇ ವಿಷಯ ವಿಷಯ ಅಂತ ತಗೊಂಡಾಗ ಇದೆಲ್ಲ ಐಡಿಯಾಸ್, ಎಮೋಷನ್ಸ್, ಸಾರಿ ಐಡಿಯಾಸ್ ಅಲ್ಲ ಎಮೋಷನ್ಸ್ ಇದು.
ಪ್ರೀತಿ ಏನು ಮಾಡುತ್ತೆ? ದುಃಖ ನಿನಗೇನು ಮಾಡುತ್ತೆ ಅಂತ ಕೇಳಿದಾಗ it does this, ಇದು ಇದು ಮಾಡುತ್ತೆ. ಸೊ ಪ್ರೀತಿ brings, you know, love brings us together. Happiness brightens, ಸಂತೋಷವಾಗಿದ್ದರೆ ನಮಗೆ ಜೀವನ ಇನ್ನೂ ಒಂಥರ ಬೆಳಕಾಗಿದ್ದಂಗಿರುತ್ತೆ. ಆಂಗರ್ ಡಿಮಾಂಡ್ಸ್, ಕೋಪ ಬಂದಾಗ ಏನಾದರೂ ಮಾಡಬೇಕು ಅಂತ ಅನ್ಸುತ್ತೆ. ತೇ ರೈಟ್. ಸ್ಯಾಡ್ನೆಸ್ ಅಲೌಸ್, ಸ್ಯಾಡ್ನೆಸ್ ನಮಗೆ ಹೀಲಿಂಗ್, ನಾವು ಹೀಲ್ ಹೀಲ್ ಅಂತ ಹೇಳಿದ್ರೆ ನಾವು ನಮ್ಮ ಗಾಯ ಆರೋದು ಹೀಲಿಂಗ್, ಅಥವಾ ನಮ್ಮಷ್ಟಿಗೆ ನಾವು ಸಾಂತ್ ಸಾಂತ್ವನ ಮಾಡ್ಕೊಳ್ಳೋದು. ಅದಕ್ಕೆ ಸ್ಯಾಡ್ ಬೇಜಾರಾದ ಮೇಲೆ ಅದು ಅದಕ್ಕೆ ಅವಕಾಶ ಮಾಡಿಕೊಡುತ್ತೆ. Excitement fuels anticipation. Okay, excite ಆಗಿರೋದು, ಎಕ್ಸೈಟ್ ಆಗಿರ್ತೀವಿ, ಮುಂದೆ ಅದು ಆಂಟಿಸಿಪೇಟ್ ಮಾಡುತ್ತೆ. ಫ್ಯೂಲ್ಸ್, ಫ್ಯೂಲ್ಸ್ ಅಂದರೆ ಅದಕ್ಕಿನ್ನೂ ಉರಿಯೋ ಬೆಂಕಿಗೆ ತುಪ್ಪ ಹಾಕದಂಗೆ ಫ್ಯೂಯಲ್ ಮಾಡುತ್ತೆ, ಆ ಮೀನಿಂಗ್ ಬರುತ್ತೆ. ಓಕೆ, ಸೊ ಇದನ್ನೆಲ್ಲ ನೀವು ಸೆಂಟೆನ್ಸ್ ಡೀಪ್ ಆಗಿ ತಿಳ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಾನು ಮೇನ್ ಫೋಕಸ್ ಮಾಡೋದು ಏನು ಅಂತ ಹೇಳಿದ್ರೆ ಇಲ್ಲಿ ಎಸ್ ಬಂದಿದೆ, ಅದು ಮುಖ್ಯವಾಗಿ ನೋಡಿ. ಓಕೆ, ಮುಂದೆಂದೋ ಈ ಥರ ಎಸ್ ಬಂದಾಗ ಇದು ನಮ್ಗೆ ಗೊತ್ತೇ ಇಲ್ವಲ್ಲ ಅಂತ ಇರಬಾರ್ದು. ನೆಕ್ಸ್ಟ್ ಈಗ ಪ್ಲೇಸಸ್, ಸ್ಥಳ. ಸ್ಥಳಗಳ ಬಗ್ಗೆ ನೀವು ಹೇಳಬೇಕಾದ್ರೆ ಸ್ಥಳ ಏನು ಮಾಡುತ್ತೆ? ಸ್ಥಳದ ಸ್ಥಳ ಅಂದಾಗ ಒಂದು ಕಟ್ಟಡ ಇರ್ಬೋದು, ಬಿಲ್ಡಿಂಗ್ ಇರ್ಬೋದು, ಏನು ಬೇಕಾದ್ರೂ ಆಗ್ಬೋದು. ಸಿಟಿ, ಸಿಟಿ ಏನು ಮಾಡುತ್ತೆ? ಒಂದು ಸಿಟಿ, ಒಂದು ನಗರ ಏನು ಮಾಡುತ್ತೆ ಅಂತ ಹೇಳಿದಾಗ ನಗರ it serves as a centre of a city, sorry centre of activity, ಅಂದರೆ ಚಟುವಟಿಕೆಗಳ ಕೇಂದ್ರ ತಾಣ ನಗರ. ಓಕೆ, ಸರ್ವ್ಸ್, ಆ ಥರ ನಗರ ಸರ್ವ್ ಮಾಡುತ್ತೆ. ಸರ್ವ್ ಅಂದರೆ ಅದು ಆ ಥರ ಪರ್ಫಾರ್ಮ್ ಮಾಡುತ್ತೆ ಅಂತ ಅರ್ಥ. ಸರ್ವ್ ಅಂದರೆ ಆ ಥರ ಅಲ್ಲ, ಆ ಸರ್ವಿಂಗ್ ಅಲ್ಲ. It serves as a centre of activity ಅಂದರೆ ಚಟುವಟಿಕೆಗಳಿಗೆ ಅದು ಕೇಂದ್ರ ತಾಣ, ತಾಣವಾಗಿರುತ್ತದೆ. The park, park ಏನು ಮಾಡುತ್ತೆ? The park provides, S ಇದೆ ನೋಡಿ, the park provides green space, ಹಸಿರು ತಾಣವನ್ನು ನಿಮಗೆ, ಸ್ಥಳವನ್ನು ಪಾರ್ಕ್ ನಿಮಗೆ ಒದಗಿಸುತ್ತದೆ. ಪಾರ್ಕ್ ಆನಿಮಲ್ ಅಲ್ಲ, park is not a person, but still it is a noun, ಯಾಕೆಂದರೆ ಅದೊಂದು ಸ್ಥಳ. The school educates students, ಶಾಲೆ ಏನು ಮಾಡುತ್ತೆ? ಶಾಲೆ ಮಕ್ಕಳಿಗೆ ಎಜುಕೇಟ್ ಮಾಡುತ್ತದೆ. The restaurant serves food, restaurant ಏನು ಮಾಡುತ್ತೆ? ಫುಡ್ಡನ್ನು ಸರ್ವ್ ಮಾಡುತ್ತೆ. The library ಏನು ಮಾಡುತ್ತೆ? It provides, library ಒದಗಿಸುತ್ತದೆ. ಏನಕ್ಕೆ? ಆಕ್ಸೆಸ್ ಟು ಬುಕ್ಸ್, ಬುಕ್ಸ್ಗಳಿಗೆ ಬುಕ್ಸ್ಗೆ ನಮಗೆ ಅವಕಾಶ ಮಾಡಿಕೊಡುತ್ತೆ ಬುಕ್ಸನ್ನು ನೋಡಲಿಕ್ಕೆ. ಹಾಸ್ಪಿಟಲ್ ಏನು ಮಾಡುತ್ತೆ? ಹಾಸ್ಪಿಟಲ್ ಆಫರ್ಸ್ ಮೆಡಿಕಲ್ ಕೇರ್, ನಿಮಗೆ ಮೆಡಿಕಲ್ ಕೇರನ್ನು ಆಫರ್ ಮಾಡುತ್ತೆ ಹಾಸ್ಪಿಟಲ್ಸ್. The mountain, mountain ಏನು ಮಾಡುತ್ತೆ ನಿಮಗೆ? ಬೆಟ್ಟಗುಡ್ಡಗಳು. ಆಫರ್ಸ್ ಸೀನಿಕ್ ವ್ಯೂಸ್, ನಮಗೆ ದೃಶ್ಯ, I mean ಅನೇ ನೋಡಲಿಕ್ಕೆ ಸುಂದರವಾಗಿರೋ ದೃಶ್ಯಗಳನ್ನು ಅದು ನಮಗೆ ಕೊಡುತ್ತದೆ. ಸೊ ಇದು ಮ್ಯೂಸಿಯಂ, ಏರ್ಪೋರ್ಟ್, ಸೊ ಇವೆಲ್ಲ ಇವೆಲ್ಲದು ನಾವು ಅದೇ ಟೆನ್ಸಲ್ಲೇ ಯೂಸ್ ಮಾಡಬೇಕು, using an you know using a S. ಅರ್ಥ ಆಯ್ತಾ? ನೀವೇನೇ ಸಿಂಪಲ್ ಪ್ರೆಸೆಂಟಲ್ಲಿ ಏನೇ ವರ್ಬ್ ಯೂಸ್ ಮಾಡಿ ಮುಂದೆ you have to put S, which is V five form, right? Okay, ಅರ್ಥ ಆಯ್ತಲ್ಲ? ಐಡಿಯಾ ಅಂತ ಹೇಳಿದ್ನಲ್ಲ, ಐಡಿಯಾ, ಈಗ ಐಡಿಯಾ ಒಂದು ಉಳಿದಿತ್ತಲ್ವಾ? ಐಡಿಯಾ ಅಂದ್ರೆ ಏನು ನೋಡಿ, freedom, democracy, justice, equality, peace, success, ಇದೆಲ್ಲ. ಇದನ್ನು ಫಸ್ಟ್ ಕನ್ನಡದಲ್ಲಿ ನೋಡ್ಕೊಳ್ಳೋಣ. ಓಕೆ, ಸ್ವಾತಂತ್ರ್ಯವು, ಸೊ ಸ್ವಾತಂತ್ರ್ಯ ಅನ್ನೋದೇ ನೌನಿಲ್ಲಿ, ಸ್ವಾತಂತ್ರ್ಯದ ಬಗ್ಗೆ ಮಾತಾಡ್ತಿದ್ದೀವಿ. ಸ್ವಾತಂತ್ರ್ಯವು ವ್ಯಕ್ತಿಗಳು ತಮ್ಮನ್ನು ತಾವು ವ್ಯಕ್ತಪಡಿಸಲು ಶಕ್ತಗೊಳಿಸುತ್ತದೆ.
ಪ್ರಜಾಪ್ರಭುತ್ವವು ಡೆಮಾಕ್ರಸಿ ನಾಗರಿಕರನ್ನ ಸಶಕ್ತಗೊಳಿಸುತ್ತದೆ. ನ್ಯಾಯವು ಸಮಾಜದಲ್ಲಿ ನ್ಯಾಯ ಮತ್ತು ಸಮಾನತೆಯನ್ನು ಖಾತ್ರಿಗೊಳಿಸುತ್ತದೆ. ಸಮಾನತೆಯು ಒಳಗೊಳ್ಳುವಿಕೆ ಮತ್ತು ಅವಕಾಶಗಳನ್ನು ಉತ್ತೇಜಿಸುತ್ತದೆ. ಶಾಂತಿ, ಸ್ಥಿರತೆ ಮತ್ತು ಸಹಕಾರವನ್ನು ಉತ್ತೇಜಿಸುತ್ತದೆ. ಯಶಸ್ಸು ವ್ಯಕ್ತಿಗಳನ್ನು ಶ್ರೇಷ್ಠತೆಗಾಗಿ ಅಲ್ಲ ವ್ಯಕ್ತಿಗಳ ಶ್ರೇಷ್ಠತೆಗಾಗಿ ಪರಿಶ್ರಮವಂತೆ ಪ್ರೇರೇಪಿಸುತ್ತದೆ. ಸೃಜನಶೀಲತೆ ಹೊಸ ಆಲೋಚನೆಗಳು, ಪರಿಹಾರಗಳನ್ನು ಪ್ರೇರೇಪಿಸುತ್ತದೆ. ಸೊ ಇವೆಲ್ಲ ಸಿಂಪಲ್ ಆಗಿ ನಿಮಗೆ ಜಸ್ಟ್ ಇದು ಟ್ರಾನ್ಸ್ಲೇಷನ್ ಕೊಡ್ತಾ ಇದ್ದೀನಿ, ಇದೇನು ನೀವು ಬಾಯ್ಪಾಠ ಮಾಡಬೇಕಾಗಿಲ್ಲ. ನಾನು ಹೇಳ್ತಾ ಇರೋದು ಈ ವಿಷಯಗಳು ಬಂದಾಗ ಇದನ್ನ ನೀವು ಹೇಳಬೇಕು ಅಂತ ಹೇಳಿದ್ರೆ, ಅಥವಾ ನಿಮಗೆ ಸೆಂಟೆನ್ಸಲ್ಲಿ ಎಲ್ಲಾದರೂ ಓದಬೇಕಾದ್ರೆ ಇದು ಬಂತು ಅಂತ ಹೇಳಿದ್ರೆ ನಿಮಗೆಲ್ಲ ಅದೇ ಫಾರ್ಮಲ್ಲೇ ಇರಬೇಕು. ಯಾಕೆಂದ್ರೆ ಆ ವಿಷಯದ ಬಗ್ಗೆ ನಾವು ಜನರಲ್ ಆಗಿ ಕಾಮನ್ ಆಗಿ ಹೇಳ್ತಾ ಇದೀವಿ. ಸಾಮಾನ್ಯವಾಗಿ ಫ್ರೀಡಮ್ ಇದು ಮಾಡುತ್ತೆ. Freedom enables individuals to express themselves. Freedom enables to express themselves ಅಂದರೆ ಸ್ವಾತಂತ್ರ್ಯ ಏನು ಮಾಡುತ್ತೆ? ಒಬ್ಬ ವ್ಯಕ್ತಿಯ ಭಾವನೆಗಳನ್ನು ಅಥವಾ ಒಬ್ಬ ವ್ಯಕ್ತಿಯ ಅವನ ಮನಸ್ಸಲ್ಲಿರುವಂಥ ವಿಷಯಗಳನ್ನು ವ್ಯಕ್ತಪಡಿಸಲಿಕ್ಕೆ ಅದು ಅವನಿಗೆ ಸಹಾಯ ಮಾಡುತ್ತೆ. ಫ್ರೀಡಮ್ ಏನು ಮಾಡುತ್ತೆ ಅಂತ ಕೇಳಿದಾಗ ಇದನ್ನು ಮಾಡುತ್ತೆ ಅಂತ ಹೇಳಬೇಕು, ರೈಟ್? ಡೆಮಾಕ್ರಸಿ, ಪ್ರಜಾಪ್ರಭುತ್ವ ಏನು ಮಾಡುತ್ತೆ? ಪ್ರಜಾಪ್ರಭುತ್ವ ಎಂಪವರ್ಸ್ ಸಿಟಿಸನ್ಸ್. ಪ್ರಜಾಪ್ರಭುತ್ವ ಸಿಟಿಸನ್ಸ್ ಅನ್ನ ಎಂಪವರ್ ಮಾಡುತ್ತದೆ. ಎಂಪವರ್ ಅಂತ ಹೇಳಿದ್ರೆ ಏನು? ಸಶಕ್ತಗೊಳಿಸುವುದು, ಶಕ್ತಗೊಳಿಸುವುದು. ಓಕೆ, ಇವೆಲ್ಲ ಐಡಿಯಾಸ್. ಇದೆಲ್ಲ ಐಡಿಯಾ ಯಾವುದು? Freedom, democracy, justice, equality, peace, success, creativity, knowledge, friendship, honesty. Okay, see honesty, honesty ಅಂದ್ರೆ ಪ್ರಾಮಾಣಿಕತೆ. ಪ್ರಾಮಾಣಿಕತೆ ಏನು ಮಾಡುತ್ತೆ? ಪ್ರಾಮಾಣಿಕತೆ ಇಟ್ಕೊಂಡು ಏನು ಏನು ಮಾಡ್ತೀರಾ ನೀವು? ಅದರಿಂದ ನಿಮ್ಗೆ ಏನು ಪ್ರಯೋಜನ ಅಂತ ಕೇಳಿದಾಗ, honesty builds trust and integrity. ಇಲ್ಲಿ ಬಿಲ್ಡ್ಸ್ ಎಸ್ ಇದೆಯಾ? ಆನೆಸ್ಟಿ ಟ್ರಸ್ಟ್ ಬಿಲ್ಡ್ಸ್ ಏನಂತಿದೆ ಇಲ್ಲಿ ಕನ್ನಡದಲ್ಲಿ? ಪ್ರಾಮಾಣಿಕತೆ ವಿಶ್ವಾಸ ಮತ್ತು ಸಮಗ್ರತೆಯನ್ನು ನಿರ್ಮಿಸುತ್ತದೆ. ನೀವು ಪ್ರಾಮಾಣಿಕವಾಗಿದ್ದರೆ ವಿಶ್ವಾಸ ಮತ್ತು ಸಮಗ್ರತೆ, ಇಂಟೆಗ್ರಿಟಿ ನ ಅದು ಇದು ಮಾಡುತ್ತೆ ನಿಮಗೆ. ಸೊ ತದೆ ಎಲ್ಲದರಲ್ಲೂ ತದೆ ತದೆ ಇದೆಯಲ್ವಾ? ತದೆ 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 ಅಥವಾ ತೇ, ರೈಟ್? ಅದೇ ಇಲ್ಲಿ ಎಸ್ ಹಾಕೋದು. ಓಕೆ, ಇವಾಗ ಒಂದು ಕ್ಲಾರಿಟಿ ಸಿಗ್ತಾ ನಿಮಗೆ, ರೈಟ್? ಇವೆಲ್ಲ ಸೆಂಟೆನ್ಸ್ಗಳು ನೀವು ಇದನ್ನ ನೆಗೆಟಿವ್ ಮಾಡ್ಬೋದು. ಇವೆಲ್ಲದನ್ನು ನೆಗೆಟಿವ್ ಮಾಡಿದಾಗ ಏನಾಗುತ್ತೆ? ನೆಗೆಟಿವ್ ಮಾಡಿದಾಗ ಏನ್ ಏನಾಗ್ತೀರಾ ನೀವು ಇಲ್ಲಿ? ಫ್ರೀಡಮ್ ಎನೇಬಲ್ಸ್, ಇದು ನೆಗೆಟಿವ್ ಏನಾಗುತ್ತೆ? ಫ್ರೀಡಮ್ ಡ್ಯಾಶ್ ಏನಾಗುತ್ತೆ?
Does not, sir. Does not.
Very good, very good. Freedom doesn't, ಆಮೇಲೆ doesn't,
Freedom doesn't enable individuals.
yes, freedom doesn't enable, enable ಅಲ್ಲಿ ಎಸ್ ತೆಗಿಬೇಕು, negative, right? Freedom enables individuals to express themselves. Freedom does not, freedom do not ಅಂತ ಹೇಳ್ಬಾರ್ದು, ಫ್ರೀಡಮ್ ಡಸ್ not. Okay, ಅರ್ಥ ಆಯ್ತಲ್ಲ? ಇನ್ನು ಈಗ ಸಿಂಪಲ್ ಪ್ರೆಸೆಂಟ್ ಅಲ್ಲಿ ನಾವು ಎಲ್ ನಾನು ಅವತ್ತು ಮೊನ್ನೆಯಿಂದನೂ ಹೇಳ್ತಾ ಇದ್ದೀನಿ ಎಸ್ ಹಾಕಬೇಕು, ಎಸ್ ಹಾಕಬೇಕು, ಎಲ್ಲ ಎಸ್ ಹಾಕಬೇಕು ಅಂತ. ಬಟ್ ಸಿಂಪಲ್ ಪ್ರೆಸೆಂಟ್ ಅಲ್ಲಿ ಎಸ್ ಹಾಕದೇ ಇರೋದು ಯಾವುದು? I, you, we, they ಅಲ್ವಾ? ಅದು ಬಿಟ್ಟು ಆಮೇಲೆ ನೌನ್ಸ್ ನಾನು ಹೇಳಿದೆ ಇಷ್ಟೊತ್ತಿಗೆ ನೌನ್ಸ್ ಅಂತಾನೆ ಎಷ್ಟು ಹೊತ್ತು ನಾನು ನೌನ್ ಬಗ್ಗೆನೇ ಹೇಳ್ತಾ ಇದ್ದೆ. Person, animal, people, sorry person, animal, things, places and ideas. Person ಬಂದಾಗ ಎಲ್ಲ ಟೈಮಲ್ಲೂ ನೀವು ಹಾಕಬೇಕಾ, ಎಸ್ ಹಾಕಬೇಕಾ? ಇಲ್ಲ. ಅದರಲ್ಲಿ ಸಿಂಗ್ಯುಲರ್ ಮತ್ತೆ ಪ್ಲೂರಲ್ ಅಂತ ಇದೆ. ಸಿಂಗ್ಯುಲರ್ ಅಂದ್ರೆ ಏನು? ಒಬ್ಬ ವ್ಯಕ್ತಿ, ಒಂದು ವಸ್ತು, ಒಂದು ಸ್ಥಳ, ಒಂದು ಐಡಿಯಾ, ಒಂದೇನಾದರೂ ಒಂದು ನೌನ್, ಸಿಂಗ್ಯುಲರ್ ನೌನ್. ಪ್ಲೂರಲ್ ಅಂದ್ರೆ ಏನು?
ಪ್ಲೂರಲ್ ಅಂದರೆ ಒಂದಕ್ಕಿಂತ ಜಾಸ್ತಿ, ಯಾ ಒಂದಕ್ಕಿಂತ ಬಹುವಚನ, ಸಾರಿ ಅದೇ ನನಗೆ ಪದ ಸಿಗಲಿಲ್ಲ. ಏಕವಚನ, ಬಹುವಚನ, ಇದು ಏಕವಚನ, ಇದು ಬಹುವಚನ. ಓಕೆ, ಇಲ್ಲಿ ನೋಡಿ, ಇದು ತುಂಬ ಜನ ಕನ್ಫ್ಯೂಸ್ ಮಾಡ್ಕೋತಾರೆ. You have to be very careful here. Singular plural ಯಾಕೆ ಅಂತ ಹೇಳಿದ್ರೆ, ರೋಹನ್ ಪ್ಲೇಸ್ ಫುಟ್ಬಾಲ್, ಇದು ಫಸ್ಟ್ ಸೆಂಟೆನ್ಸ್ ನಾನು ನಿಮಗೆ ಹೇಳಿದೆ. ಪ್ರಿಯಾ ರೀಡ್ಸ್ ಬುಕ್, ಪ್ರಿಯಾ ಪುಸ್ತಕ ಓದ್ತಾಳೆ, ರೋಹನ್ ಫುಟ್ಬಾಲ್ ಆಡ್ತಾನೆ. Arjun watches TV, Arjun TV ವೀಕ್ಷಿಸ್ತಾನೆ. Nisha listens to music, Nisha music ಅನ್ನು ಆಲಿಸ್ತಾಳೆ, ಕೇಳ್ತಾಳೆ. ಬಟ್ ಇಲ್ಲಿ ರೋಹನ್ ಮತ್ತು Kiran play football, there is no S. Why? Because Rohan ಮತ್ತು ಕಿರಣ್ ಅಂತ ಹೇಳಿದಾಗ ಇಬ್ಬರಾಗ್ತಾರೆ, ಬಹುವಚನ ಆಗುತ್ತೆ. ಸೊ ಬಹುವಚನ ಅಂದ್ರೆ ಏನಂತೆ? ರೋಹನ್ ಮತ್ತು ಕಿರಣ್ ಅಂದಾಗ ಅವರು ಅಂತ ಆಗುತ್ತೆ ಅದು. Rohan and Kiran play football. So when you say Rohan and Kiran, you should not add S to the verb following the subject. So Rohan and Kiran play football. Priya and Suma read book books. So Priya reads books, Suma reads books, but Priya and Suma read book. This is a very basic thing you need to understand while you while you are using simple present tense. Okay, ಹಾಗೆ Nisha and her sister. So ಹೆಸರೇ ಬಳಸಬೇಕಂತಿಲ್ಲ, ನೀವು ರಿಲೇಶನ್ಶಿಪ್ ಹೇಳ್ಬೋದು. Nisha and her sister listen to music. Nisha ಮತ್ತೆ ಆಕೆಯ ಸಹೋದರಿ ಮ್ಯೂಸಿಕ್ ಅನ್ನ ಕೇಳ್ತಾರೆ. There is no S here. Why? Because plural, ಬಹುವಚನ. ಅದು ಯಾಕೆ ಅನ್ನೋದಕ್ಕೆ ರೀಸನ್ ಇಲ್ಲ. ರೀಸನ್ ಹೇಳಬೇಕು ಅಂದ್ರೆ I U V ದೇಗೆ ನಾವು ಹೇಳಬೇಕು. There is no S. ಹಾಗೆ these are plurals, so you are not suppose to put S following the main verb. Okay, Aryan and his father eat breakfast in the morning. Aryan ಮತ್ತೆ ಅವನ ಅಪ್ಪ ತಿಂಡಿ ತಿಂತಾರೆ. ಸೊ ತಾರೆ ಅಂತ ಬರುತ್ತೆ ತಾನೆ, ತಾರೆ ಅಂತ ಬಂದಾಗ can you use S? No. ತಾನೆ, ತಾಳೆ, ತದೆ ಬಂದಾಗ ಮಾತ್ರ ನಾವು ಎಸ್ ಯೂಸ್ ಮಾಡಬೇಕು. Understand? Maya and her friends dance in the rain. Okay, so ಇದ್ರದ್ದು ನೆಗೆಟಿವ್ ಏನಾಗುತ್ತೆ ಅಂತ ಹೇಳಿದ್ರೆ ಡೋಂಟ್ ಅಥವಾ do not. Priya, Rohan and cricket Rohan and Kiran do not play football. Does not ಆಗಲ್ಲ. Rohan does not play football, Kiran does not play football. Rohan and Kiran do not play football or Rohan and Kiran don't play football. Priya and Suma read books. Priya reads books, Suma reads books. Priya doesn't read books, Suma doesn't read books. Priya and Suma don't read books or do not read books. This is very important.
Okay, now I think you have got hundreds of examples to practice. ಅಲ್ವಾ? ಇದನ್ನೇ ನೀವು ಡೈಲಿ ಪದೇ ಪದೇ ಓದ್ತಾ ಇದ್ರೆ ಆಯ್ತು, ಒಂದು ವಾರದಲ್ಲಿ ನಿಮಗೆ ನೀವು ಮಿಸ್ಟೇಕೇ ಮಾಡೋದಿಲ್ಲ. But it takes time, right? Right. So ಇದರಲ್ಲಿ ನೀವು ನಾನು ಆ ಐಡಿಯಾಸ್ ಅದೆಲ್ಲ ಹೇಳಿರೋದು ಅದೇನು ಜಾಸ್ತಿ ತಲೆ ಕೆಡಿಸ್ಕೋಬೇಡಿ. ಐಡಿಯಾ ಬಗ್ಗೆ ಹೇಳಿದ್ದೀನಲ್ವಾ, freedom, justice, equality, excitement, friendship ಅದೆಲ್ಲ ತಲೆ ಕೆಡಿಸ್ಕೋಬೇಡಿ. ಮತ್ತು ಫೀಲಿಂಗ್ಸ್ ಬಗ್ಗೆ ಹೇಳಿದ್ದೀನಿ, ಅದನ್ನು ಜಾಸ್ತಿ ಏನು ತಲೆ ಕೆಡಿಸ್ಕೊಳ್ಳೋದು ಬೇಡ, ಯಾಕೆಂದರೆ ಅದನ್ನು ಜಾಸ್ತಿ ನಾವು ಈಗ ಯೂಸ್ ಮಾಡೋಲ್ಲ. ಬಟ್ ನೇಮ್ಸ್ ಆ್ಯಂಡ್ ಥಿಂಗ್ಸ್ ಅದನ್ನು ಯೂಸ್ ಮಾಡ್ತೀವಿ. ನೇಮ್ಸ್, ರಿಲೇಷನ್ಶಿಪ್ ಆ್ಯಂಡ್ ಪ್ರೊಫೆಷನ್ ಅದನ್ನೇ ಯೂಸ್ ಮಾಡ್ತೀವಿ. ಅರ್ಥ ಆಯ್ತಲ್ವ ಎಲ್ರಿಗೂ? So the basic thing is, when you use a singular noun, when you use a singular subject, you have to use V five. Singular V five, plural V one. ಯಾವಾಗ? ಸಿಂಪಲ್ ಪ್ರೆಸೆಂಟ್ ಅಲ್ಲಿ ಮಾತ್ರ. ಇದು ಸಿಂಪಲ್ ಪ್ರೆಸೆಂಟ್ ಅಲ್ಲಿ ನಾನು ಹೇಳ್ತಾ ಇರೋದು, ಪಾಸ್ಟ್ ಟೆನ್ಸ್ ಅಲ್ಲ. Got it? Past tense ಅಲ್ಲಿ ನಿಮಗೆ ಕಾಮನ್ ಆಗಿರುತ್ತೆ. ಪಾಸ್ಟ್ ಟೆನ್ಸ್ ಅಲ್ಲಿ ಏನು? Rohan and Rohan played football, Kiran played football, Rohan and Kiran played football. Rohan did not play football, Kiran did not play football, Rohan and Kiran did not play football. ಅಲ್ಲಿ ಯಾವುದೇ ರೀತಿ ಜಂಜಾಟ ಇರಲ್ಲ, ಯಾವುದೇ ರೀತಿ ಟೆನ್ಷನ್ ಇರಲ್ಲ ಇದರಲ್ಲಿ, ಯಾವುದು ಪಾಸ್ಟ್ ಟೆನ್ಸಲ್ಲಿ ನಿಮಗೆ. ಪ್ರೆಸೆಂಟಲ್ಲಿ ಮಾತ್ರ ಮಾಡ್ತಾನೆ, ಮಾಡಲ್ಲ. He does, he doesn't. Okay, so he plays, he doesn't play. Past ಟೆನ್ಸಲ್ಲಿ he he played, he didn't play. Okay, so simple present ಟೆನ್ಸನ್ನು detail ಆಗಿ ನಮಗೆ ಎಷ್ಟು ಕರೆಕ್ಟಾಗಿ ಅರ್ಥ ಆಗುತ್ತೆ, ನೀಟಾಗಿ ಅರ್ಥ ಆಗುತ್ತೆ. ಮಿಕ್ಕಿದ ಟೆನ್ಸ್ಗಳು ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಸ್ವಲ್ಪ ಕಷ್ಟ ಇರೋದು, ಮಿಕ್ಕಿದ ಯಾವುದು ಅಷ್ಟೊಂದು ಕಷ್ಟ ಇಲ್ಲ. ನಾನು ಹೇಳಿದ್ರೆ ಪಾಸ್ಟ್ ಟೆನ್ಸ್ ಏನು ಎಲ್ಲ ಒಂದೇ ಥರ ಇರುತ್ತೆ ಪಾಸ್ಟ್ ಟೆನ್ಸ್. ಇನ್ನು ನಿಮಗೆ ಕಂಟಿನ್ಯೂಸ್ ಬಂದಾಗ is am R ಹಾಕಿದ್ರೆ ಆಯಿತು, ಪಾಸ್ಟ್ ಕಂಟಿನ್ಯೂಸ್ ಬಂದಾಗ ವಾಸ್ ವರ್ ಹಾಕಿದ್ರೆ ಆಯಿತು. The main thing is ನಾವು ಎಲ್ಲೆಲ್ಲಿ ಯೂಸ್ ಮಾಡ್ಬೋದು. So you have to you know you have to explore in a broader scale. Simple present ಟೆನ್ಸ್ಗೆ ಒಂದು ಐದು ಎಕ್ಸಾಂಪಲ್ ಕೊಟ್ಬಿಟ್ಟು ಎಲ್ಲ ಟೆನ್ಸ್ಗೆ ಒಂದು ಐದು ಎಕ್ಸಾಂಪಲ್ ಕೊಟ್ಬಿಟ್ರೆ that is not going to work in a wrong long run. Okay, so ನಿಮಗೆ ಫಸ್ಟಿಗೆ ಒಂದೇ ಟೆನ್ಸಿಗೆ ಆಗಿರೋದು ಆಗಿಲ್ಲ, ಕಂಪ್ಲೀಟ್ ಆಗಿಲ್ಲ, ಇನ್ನೂ ಇದರಲ್ಲಿ ಕ್ವೆಶನ್ಸ್ ಮಾಡಬೇಕು. So how do make questions out of this? Like Rohan plays football, Roh Rohan football ಆಡ್ತಾನೆ. ಕನ್ನಡದಲ್ಲಿ ಪ್ರಶ್ನೆ ಹೆಂಗೆ ಮಾಡ್ಬೋದು ನಾವು?
Who is playing football?
ಹೂ ಅದು ಬಿಟ್ಟು
More. How how is playing football?
Okay, ಅದಕ್ಕೆ ಅಲ್ಲಿಗೆ ಹೋಗೋದು ಬೇಡ. ಫಸ್ಟಿಗೆ ನಾವು ರೋಹನ್ ಫುಟ್ಬಾಲ್ ಆಡ್ತಾನಾ, ಇದು general question, right? Rohan foot that's wrong.
Is Rohan playing football?
Rohan football ಆಡ್ತಾನಾ, ರೋಹನ್ football ಆಡಲ್ವಾ? So obviously that is a yes no question. ಆಡ್ತಾನ ಆಡಲ್ವಾ? ಹೌದು ಆಡ್ತಾನೆ.
Is it is it Rohan playing football?
No,
Rohan football ಯಾಕೆ ಆಡ್ತಾನೆ?
Does
Does does Rohan play football?
Yeah, so ಅಲ್ಲಿ ನಿಮಗೆ ಡಸ್ ಬರುತ್ತೆ. Okay, so Rohan plays football, Rohan doesn't play football ಅಂತ ಇರ್ಬೇಕಾದ್ರೆ ಆ ಡಸಂಟ್ ಇದೆಯಲ್ಲ, ಡಸಂಟ್ ಅಲ್ಲಿರೋ ಡಸ್ ತೆಗಿಬೇಕು ನೀವು. ಡಸ್ ತೆಗೆದು does Rehan Rohan play football? ಅದಕ್ಕೆ ಆನ್ಸರ್ ಏನು? ಎಸ್ ಇದೆ, ರೋಹನ್ ಪ್ಲೇಸ್ ಫುಟ್ಬಾಲ್. ಇಲ್ಲ, no, Rohan doesn't play football. So does does Rohan play football?
Football.
Yes, Rohan plays football. ಈಗ ರೋಹನ್ ಫುಟ್ಬಾಲ್ ಆಡಲ್ವಾ ಅಂತ ಕೇಳಬೇಕಾದ್ರೆ again you have to ಹಾಂ yeah, doesn't Rohan play football?
Doesn't Doesn't Rohan play football?
Does he play football? Doesn't he play football? Again, when you come here, Rohan and Kiran play football. So how do you make a question out of this?
Doesn't Do Rohan, Kiran, Rohan and Kiran play football?
Yeah, so here we are using only do. Do Rohan and uh, Kiran play football? ಯಾಕೆಂದ್ರೆ ಅವರು ಅಂತ ಬರುತ್ತದೆ. Do they do they play football? Okay, no, they don't play football. ಅಥವಾ ಅದ್ರ ನೆಗೆಟಿವ್ ಕೇಳಬೇಕಾದ್ರೆ do they not play football ಅಂತ ಕೇಳ್ಬೋದು. ಅಥವಾ you can ask don't they play football? Don't they play football or do they not play football? Okay, next comes ನಿಮಗೆ ಡಬ್ಲ್ಯೂ ಡಬ್ಲ್ಯೂ ಎಚ್ ಕ್ವೆಶನ್ಸ್ ಬರುತ್ತೆ. ಡಬ್ಲ್ಯೂ ಎಚ್ ಅಂದ್ರೆ ಏನು? What, where, who, how, which, how much, where, when ಇದೆಲ್ಲ ಬರುತ್ತೆ. Again, if you take this sentence, Rohan plays football. ಅವನೆಲ್ಲಿ football ಆಡ್ತಾನೆ? Where does he play football? ಅವನು ಯಾವಾಗ ಫುಟ್ಬಾಲ್ ಆಡ್ತಾನೆ? When does he play football? ಅವನು ಹ್ಯಾಕ್ ಫುಟ್ಬಾಲ್ ಆಡ್ತಾನೆ? How does he play football? So every they you know in every sentence you have to use that do, does, right? ಆಮೇಲೆ ಯಾರ ಜೊತೆ ಫುಟ್ಬಾಲ್ ಆಡ್ತಾನೆ ಅವನು? Who does he play with? Who does he play football with? How much time does he play football? ಎಷ್ಟು ಹೊತ್ತು ಫುಟ್ಬಾಲ್ ಆಡ್ತಾನೆ? How long does it how long does he play football? ಎಷ್ಟು ಹೊತ್ತು? How much ಅಂದರೆ ಎಷ್ಟು ಹೊತ್ತು, how long ಅಂದರೆ ಎಷ್ಟು ಹೊತ್ತಿನವರೆಗೆ. ಸೊ ಇದೆಲ್ಲ ಸೆಂಟೆನ್ಸಲ್ಲಿ ಇನ್ಕ್ಲೂಡ್ ಆಗುತ್ತೆ. ಸೊ ಪಾಸಿಟಿವ್ ನೆಗೆಟಿವ್ ಆದಮೇಲೆ ನಾವು ಕ್ವೆಶನ್ಸಿಗೆ ಹೋಗೋದು. ಆ್ಯಂಡ್ ಇದೇ ಕ್ವೆಶನ್ಸಿಗೆ ನಿಮಗೆ ಎಲ್ಲ ಟೆನ್ಸಲ್ಲೂ ಇದೇ ರೀತಿ ಕ್ವೆಶನ್ಸು ಇರುತ್ತೆ, ಎಲ್ಲ ಸೆಂಟೆನ್ಸಸ್ಸಲ್ಲೂ, in fact not only in tenses. Okay, alright, so will see in the next class. ಈ ಸೆಂಟೆನ್ಸಸ್ನೆಲ್ಲ ಸುಮ್ಮನೆ ಹಾಗೆ ನೋಡ್ಕೊಳ್ಳಿ. ಇದು ನಾನು ಹೇಳಿದ್ನಲ್ಲ, ಸಿಂಗ್ಯುಲರ್ ಮಾತಾಡಬೇಕಾದ್ರೆ ಎಸ್ ಹಾಕಬೇಕು, ಪ್ಲೂರಲ್ ಮಾತಾಡಬೇಕಾದ್ರೆ ಎಸ್ ಹಾಕಬಾರ್ದು. This is very important. ಅದಲ್ಲದೆ ನೀವು ಎಲ್ಲೆಲ್ಲಿ ಎಸ್ ಎಸ್ ಎಲ್ಲೆಲ್ಲಿ ಎಸ್ ಹಾಕಬೇಕು ಆ ನೌನ್ಸ್ ಆ ಲಿಸ್ಟ್ ನಾನು ಕೊಡ್ತೀನಿ, ಕಳಿಸ್ತೀನಿ P D F. Just go through that. Okay, see in the next class.
Sir, singular
Yes,
singular ಪ್ಲೂರಲ್ಗೂ ಈ ಡಿಫ್ರೆನ್ಸ್ ಏನು ಸರ್?
singular
plural difference ಏನಿಲ್ಲ.
ಏನು ಡಿಫ್ರೆನ್ಸು?
ಸಿಂಗ್ಯುಲರ್ ಮೀನ್ಸ್
ಸಿಂಗ್ಯುಲರ್ ಮೀನ್ಸ್ ಒಬ್ಬ ವ್ಯಕ್ತಿ, ಏಕವಚನ. ಬ ಬ ಪ್ಲೂರಲ್ ಮೀನ್ಸ್ ಬಹು.
ಮೀನ್ಸ್ ಎರಡಕ್ಕಿಂತ ಜಾಸ್ತಿ ಇರೋದು, ಒಂದಕ್ಕಿಂತ ಜಾಸ್ತಿ ಇರೋದು ಪ್ಲೂರಲ್. ಬಟ್ ಎಸ್ ಒಂದೇ ಹಾಕ್ಬಾರ್ದು ಅಂತ ಹೇಳೋದು ಹೇಗೆ?
ಏನ್ ಅರ್ಥ ಆಗಿಲ್ಲ, ಏನಂತ?
ಒಬ್ಬ ವ್ಯಕ್ತಿಗಿಂತ ಜಾಸ್ತಿ ಇರೋದು ಪ್ಲೂರಲ್ ಇರೋದ್ರಿಂದ ಎಸ್ ಹಾಕ್ಬಾರ್ದು ಅಂತ ಹೇಳೋದ, ಅದು ಹೇಗೆ ಸಾಧ್ಯನಾ ಅಂತ ಕೇಳ್ತೀನಿ.
ಹ್ಮ್ ಎಸ್ ಹಾಕಬಾರ್ದು ಅಂತನಾ?
ಬಾರ್ದು ಅಂತ ಹೇಳಿದ್ರೆ ಇವಾಗ ಎಸ್ ಬರೋದನ್ನೇ ಈ ಒಂದಕ್ಕಿಂತ ಜಾಸ್ತಿ ಇರೋದಕ್ಕೆಲ್ಲ ಬರುತ್ತಲ್ಲ ಸರ್ ಮತ್ತೆ.
ಎಸ್ ಬರೋದು ಒಂದಕ್ಕಿಂತ ಜಾಸ್ತಿ ಇರೋದಕ್ಕೆಲ್ಲ. ಎಸ್ ಬರೋದು ಸಿಂಗ್ಯುಲರ್ಗೆ, ಒಬ್ಬ ವ್ಯಕ್ತಿಗೆ, ಒಬ್ಬ ವ್ಯಕ್ತಿ, ಒಬ್ಬ ವಸ್ತು, ಒಬ್ಬ ವ್ಯಕ್ತಿ, ಒ- ಒಬ್ಬ ವ್ಯಕ್ತಿ, ಒಬ್ಬ ವಸ್ತು, ಒಂದು ಎಮೋಷನ್, ಒಂದು ಸ್ಥಳಕ್ಕೆ ಮಾತ್ರ ಸಿಂಗ್ಯುಲರ್ ಅಂತ ಹೇಳ್ತೀವಿ. ಅದು ಬಂದಾಗ ನಾವು ಎಸ್ ಹಾಕಬೇಕು. ಒಂದಕ್ಕಿಂತ ಜಾಸ್ತಿ ಇದ್ರೆ, ಇಬ್ಬರಿದ್ರೆ ಎಸ್ ಹಾಕಂಗಿಲ್ಲ ಅಂತಾನೆ ನಾನು ಹೇಳ್ತಾ ಇದ್ದೀನಿ.
ನೇಮ್ ಅಲ್ಲ ಸರ್, ಬೇರೆ ಯಾವ್ದಾದ್ರು ಈಗ ವರ್ಕ್ ವರ್ಕ್ ಅಂತ ಬಂದಾಗ ಪ್ಲೇಸ್ ಅದು ಅದಕ್ಕೂ ಕೂಡ ಎಸ್ ಹಾಕೋದಿಲ್ಲ.
ನೋಡಿ, ಇಲ್ಲೇ ಇದೆ ನೋಡಿ, Rohan plays football. Rohan football ಆಡ್ತಾನೆ. ಸಿ, ತಾನೇ ಬಳಸೋ ಕಡೆ ನೀವು ಎಸ್ ಹಾಕಬೇಕು. ತಾನೇ, ತದೆ, ತೇ ಎಸ್ ಹಾಕಬೇಕು. ತೀನಿ, ತೀಯ, ತೀವಿ, ತಾರೆ ಬಂತಾ? ಅಲ್ಲಿ ಎಸ್ ಹಾಕಬಾರ್ದು ಅಂತ ತಾನೇ ನಾನು ಹೇಳ್ತಾ ಇರೋದು. I you V ದೇಗೆ ಎಸ್ ಹಾಕಂಗಿಲ್ಲ, ಹಿ ಶಿ ಇಟ್ಗೆ ಎಸ್ ಹಾಕಬೇಕು. ಸೊ ಇದು ದೇ ಅಂತಾನೆ ತಾನೇ ಬರುತ್ತೆ. Rohan and Kiran play football. Rohan ಮತ್ತೆ ಕಿರಣ್ ಫುಟ್ಬಾಲ್ ಆಡ್ತಾರೆ. ತಾರೆ ತಾನೇ ಬಂದಿದೆ ಇಲ್ಲಿ. ತಾರೆ ಬಂದಾಗ ನೀವು ಎಸ್ ಹಾಕಬಾರ್ದು. ತಾನೇ, ತಾಳೆ, ತೇ, ತದೆ ಬಂದಾಗ ಮಾತ್ರ ಎಸ್ ಹಾಕಬೇಕು. ಸೊ ಇಲ್ಲಿ ತಾರೆ, Rohan and Kiran play football. Rohan ಮತ್ತೆ ಕಿರಣ್ ಫುಟ್ಬಾಲ್ ಆಡ್ತಾರೆ, ತಾನೇ ಅಂತ ಆಗುತ್ತಾ? ಇಲ್ಲಿ ರೋಹನ್ ಫುಟ್ಬಾಲ್ ಆಡ್ತಾನೆ, ಕಿರಣ್ ಫುಟ್ಬಾಲ್ ಆಡ್ತಾನೆ, ಅದು ಬೇರೆ. ಇಲ್ಲಿ ಒಟ್ಟಿಗೆ ಹೇಳ್ತಾ ಇದೀವಿ, ರೋಹನ್ ಮತ್ತೆ ಕಿರಣ್ ಫುಟ್ಬಾಲ್ ಆಡ್ತಾರೆ. ತಾರೆಗೆ ಬಂದಾಗ ತಾರೆ, ತೀವಿ, ತೀನಿ, ತೀಯ ಇವು ಯಾವುದಕ್ಕೂ ನೀವು ಎಸ್ ಹಾಕಂಗಿಲ್ಲ. ತೇ, ತದೆ, ತಾನೆ, ತಾಳೆ ಇದಕ್ಕೆ ಮಾತ್ರ ಎಸ್ ಹಾಕಬೇಕು. ಸಿಂಗ್ಯುಲರ್, ಸಾರಿ, ಇದು ಸಿಂಪಲ್ ಪ್ರೆಸೆಂಟ್ ಅಲ್ಲಿ. ಸಿಂಪಲ್ ಪ್ರೆಸೆಂಟ್ ಅಲ್ಲಿ ಮಾತ್ರ ಇದು. ಪಾಸ್ಟಿಗೆ ಹೋದಾಗ ಬೇರೆ ಆಗುತ್ತೆ, ಆ ಪ್ರೆಸೆಂಟ್ ಕಂಟಿನ್ಯೂಸ್ ಹೋದಾಗ ಬೇರೆ ಆಗುತ್ತೆ. Okay, alright, see in the next class. Good night everyone.